ಎಲ್ಲಿಗೂ ನಮಸ್ತೆ, ನಾನು ನಿಮ್ಮ MLM coach Sanjay ಮಾತಾಡ್ತಿರುವಂಥದ್ದು. ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ಡೈರೆಕ್ಟ್ ಸೆಲ್ಲಿಂಗ್ ಇಂಡಸ್ಟ್ರಿಯಲ್ಲಿ ನಮ್ಮ ಮೆಂಟರ್ ಯಾರು ಅನ್ನೋ ಒಂದು ಸಬ್ಜೆಕ್ಟ್ ಬಗ್ಗೆ ನಾನು ಮಾತಾಡ್ತಾ ಇದ್ದೀನಿ. ಯಾವುದೇ ಇಂಡಸ್ಟ್ರಿ ತಗೊಳ್ಳಿ, ಸ್ಪೋರ್ಟ್ಸ್ ಇಂಡಸ್ಟ್ರಿ ಆಗಿರ್ಬೋದು, ಬಿಸ್ನೆಸ್ ಇಂಡಸ್ಟ್ರಿ ಆಗಿರ್ಬೋದು, ಪೊಲಿಟಿಷಿಯನ್ ಇಂಡಸ್ಟ್ರಿ ಆಗಿರ್ಬೋದು, ಫಿಲ್ಮ್ ಇಂಡಸ್ಟ್ರಿ ಆಗಿರ್ಬೋದು, ಎನಿ ಇಂಡಸ್ಟ್ರಿ ತಗೊಳ್ಳಿ, ಅಲ್ಲಿ ನಾವು ಸಕ್ಸಸ್ ಆಗಬೇಕು ಅಂದರೆ ನಮಗೆ ಒಬ್ಬರು ಮೆಂಟರ್ ಅಥವಾ ಕೋಚ್ ಇರಲೇಬೇಕು. ಹಾಗೆ ಡೈರೆಕ್ಟ್ ಸೆಲ್ಲಿಂಗ್ ಇಂಡಸ್ಟ್ರಿಯಲ್ಲೂ ಸಕ್ಸಸ್ ಆಗಬೇಕು ಅಂದರೆ ನಮಗೆ ಮೆಂಟರ್ ಅವಶ್ಯಕತೆ ಇದ್ದೇ ಇದೆ. ಮೆಂಟರ್ ಏನಕ್ಕೆ ಬೇಕು? ನಮ್ಮ ಕ್ವಶನ್ಸ್ಗಳು ಮತ್ತು ಡೌಟ್ಸ್ನ ಕ್ಲಿಯರ್ ಮಾಡೋದಕ್ಕೆ, ಗೋಲ್ ಸೆಟ್ ಮಾಡೋದಕ್ಕೆ, ಹೇಗೆ ವರ್ಕ್ ಮಾಡಬೇಕು ಅನ್ನೋದನ್ನು ಹೇಳ್ಕೊಡೋದಕ್ಕೆ, ಬರುವಂಥ ಚಾಲೆಂಜಸ್ ಆಗಿರ್ಬೋದು, ಸ್ಟ್ರಗಲ್ಸ್ಗಳನ್ನ ಆಗಿರ್ಬೋದು, ಅದನ್ನು ಹೇಗೆ ಫೇಸ್ ಮಾಡಬೇಕು ಅನ್ನೋದನ್ನು ಹೇಳ್ಕೊಡೋದ್ರ ಬಗ್ಗೆ, ಆ್ಯಂಡ್ ಇನ್ನೂ ಅತಿ ಹೆಚ್ಚು ಸಾಧನೆ ಮಾಡಬೇಕು ಅಂತ ಅಂದರೆ ಏನು ಮಾಡಬೇಕು, ಆ್ಯಂಡ್ ಆ ಒಂದು ಇನ್ಸ್ಪಿರೇಷನ್ ಆಗಿ ಒಬ್ಬರು ನಮಗೆ ಮೆಂಟರ್ ಆಗಿ ಇರಲೇಬೇಕು. ಆ ಮೆಂಟರ್ನ ಪಡೆಯೋದಕ್ಕೆ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಬೇಕು ಸ್ನೇಹಿತರೆ ಬೇರೆ ಇಂಡಸ್ಟ್ರಿಯಲ್ಲಿ. ಬಟ್ ಓನ್ಲಿ ಡೈರೆಕ್ಟ್ ಸೆಲ್ಲಿಂಗ್ ಇಂಡಸ್ಟ್ರಿಲಿ ಅದರ ಅವಶ್ಯಕತೆ ಇಲ್ಲ. ಯಾಕೆಂತಂದರೆ ನಮ್ಮ ಬಿಸ್ನೆಸ್ಸಲ್ಲೇ ನಮಗೆ ಆ್ಯಕ್ಟಿವ್ ಆ್ಯಂಡ್ ಗ್ರೋಯಿಂಗ್ ಅಪ್ಲೈನ್ ಅಂತ ಇರ್ತಾರೆ, ಅವರೇ ನಮಗೆ ಮೆಂಟರ್ ಆಗ್ತಾರೆ. ಯಾಕೆಂದರೆ ಇಲ್ಲಿ ನಾವು ಗ್ರೋ ಆದ್ರೇ ಅವರ ಬೆಳವಣಿಗೆ ಇರೋದ್ರಿಂದ ಇಂಡಸ್ಟ್ರಿಯಲ್ಲಿ ನಮಗೆ ಅವರೇನೆ ಮೆಂಟರ್ ಆಗಿ ಉಚಿತವಾಗಿ ಸಿಗುವಂಥದ್ದು. ಆ್ಯಂಡ್ ಯಾರಿಗೆ ಸರಿಯಾದ ಅಪ್ಲೈನ್ ಇಲ್ಲ ಅವರು ವರಿ ಮಾಡೋ ಅವಶ್ಯಕತೆ ಇಲ್ಲ ಸ್ನೇಹಿತರೆ. ಅವರಿಗೆ ಅಂತಲೇ ಇವತ್ತು ಈ ಒಂದು ಯೂಟ್ಯೂಬ್ ಚಾನಲ್ನ ಶುರು ಮಾಡಿದ್ದು ಆ್ಯಂಡ್ ಎರಡು ಪುಸ್ತಕಗಳನ್ನ ಲಾಂಚ್ ಮಾಡಿದ್ದು, ನೆಟ್ವರ್ಕ್ ಮಾರ್ಕೆಟಿಂಗ್ ಸಕ್ಸಸ್ ಮಂತ್ರಗಳು, ನೆಟ್ವರ್ಕ್ ಮಾರ್ಕೆಟಿಂಗ್ನ ಗುಪ್ತ ರಹಸ್ಯಗಳು. ಇವತ್ತು ನಿಮಗೆ ಸರಿಯಾದ ಅಪ್ಲೈನ್ ಇಲ್ಲ ಅಂತ ಅಂದರೆ ಯಾವುದೇ ರೀತಿ ಬೇಜಾರು ಮಾಡ್ಕೊಳ್ಳೋದಕ್ಕೆ ಹೋಗ್ಬೇಡಿ. ಈ ಒಂದು ಯೂಟ್ಯೂಬ್ ಚಾನಲ್ನ ಆ ಎರಡು ಪುಸ್ತಕವನ್ನು ನೀವು ಯುಟಿಲೈಸ್ ಮಾಡ್ಕೊಂಡಿದ್ದೆ ಆಯಿತು ಅಂದರೆ ಆ ಒಂದು ವಿಚಾರದಲ್ಲೇ ನೀವು ಒಂದು ಒಳ್ಳೆ ಅಪ್ಲೈನ್ನ ಕಂಡುಕೊಳ್ಳೋದಕ್ಕೆ ಸಾಧ್ಯತೆ ಇದೆ ಅಂತ ಹೇಳ್ತಾ ಇವತ್ತು ನನ್ನ ಮಾತುಗಳನ್ನ ಮುಗಿಸ್ತಾ ಇದ್ದೀನಿ. Thank you.
ಅಂತ. ಸೊ ಅದನ್ನೆಲ್ಲ ಕನ್ನಡದಲ್ಲಿ ಇರೋದಂತ ಕನ್ನಡದಲ್ಲಿ ಕೊಟ್ಟೆ. ಅವರು ಆಕ್ಚುಲಿ ಈ ಬುಕ್ಕಿಂದ ಕನ್ನಡ ಕಲಿತಿದ್ದಾರೆ, ಕನ್ನಡ ಓದಕ್ಕೆ.
ಸಂಜಯ್ ಸರ್ ಇದರಲ್ಲ 66 ಮಂತ್ರಗಳು ಬರೆದಿದ್ದಾರೆ. ಆ 66 ಮಂತ್ರಗಳು ರಿಯಲಿ ನಾವು ಜಪ ಮಾಡ್ಕೊಂಡಾದರೆ, ರಿಯಲಿ ಹೇಳ್ತಾ ಇದ್ದೀನಿ, ಸಕ್ಸಸ್ ನಮ್ಮ ಜೊತೆಯಲ್ಲಿರ್ತದೆ, ನಮ್ಮ ಕೈಯಲ್ಲಿರ್ತದೆ, ನಮ್ಮ ಜೊತೆ ಇರ್ತದೆ ಅಂತ ಹೇಳ್ತಾ ಇದ್ದೀನಿ.
ಪ್ರೈಸ್ ಬಂದುಬಿಟ್ಟು ಜಸ್ಟ್ 299. ಸೊ ಲೆಕ್ಕ ಹಾಕಿದರೆ ಆ ಒಂದು ಬುಕ್ಕಿಗೆ ಬೆಲೆ ಕಟ್ಟಲಿಕ್ಕೆ ಸಾಧ್ಯ ಇಲ್ಲ. ಆ ಲೆವೆಲ್ನಲ್ಲಿ ನಮಗೆ ಆ ಒಂದು ಎಜುಕೇಷನನ್ನು ಅದರಲ್ಲಿ ಕ್ರಿಯೇಟ್ ಮಾಡಿದ್ದಾರೆ.